ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರು ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರೈತ ಬಾಂಧವರಲ್ಲಿ ಕೇಳ್ಕೊತಿದ್ದೀನಿ. ನೋಡಿ, ನಾನಿವತ್ತು ಬಾಳೆ ಕೃಷಿ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲೂ ನಾಟಿ ಮಾಡುವ ಸಮಯ, ವಿಧಾನ, ಆರೈಕೆ ಮಾಡ್ತಕ್ಕಂಥ ಗುಣಗಳು, ಯಾವ್ಯಾವ ರೀತಿ ನಾವು ಆರೈಕೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಮುಖ್ಯವಾಗಿ ಬಾಳೆ ಅಂತಕ್ಕಂಥದ್ದು ಮನುಷ್ಯನನ್ನು ಯಾವ ಮಟ್ಟಿಗೆ ಬೇಕಾದ್ರೂ ಉದ್ಧಾರ ಮಾಡ್ತಕ್ಕಂಥ ಕೃಷಿಯಾಗಿದೆ. ನಾವು ಎಷ್ಟು ಚೆನ್ನಾಗಿ ಅದನ್ನು ನೋಡ್ಕೊತೀವಿ, ಆರೈಕೆ ಮಾಡ್ತೀವಿ, ಸಾಕ್ತೀವಿ ಅನ್ನೋದ್ರ ಮೇಲೆ ನಮಗೆ ಫಲ ಕೊಡುತ್ತೆ. ಅದರ ಜೊತೆಗೆ ನಾವು ಸೂಕ್ತ ಸಮಯ ನೋಡಿ ನಾಟಿಯನ್ನು ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಸೂಕ್ತ ಸಮಯ ಯಾವುದು ಅಂದರೆ ನೋಡಿ, ಮುಂದಿನ ವರ್ಷ ಶ್ರಾವಣಕ್ಕೆ ನಮಗೆ ಪಚ್ಚಬಾಳೆ ಆಗಲಿ, ಪುಟ್ಟಬಾಳೆ ಆಗಲಿ, ಏಲಕ್ಕಿ ಬಾಳೆ ಆಗಲಿ ಬರಬೇಕು ಯಥೇಚ್ಛವಾಗಿ ನಮ್ಮ ತೋಟದಲ್ಲಿ ಅಂದಾಗ ನಾಟಿ ಮಾಡ್ತಕ್ಕಂಥ ಸಮಯದ ಬಗ್ಗೆ ತಿಳ್ಕೊಂಡಿರಬೇಕು. ಏಕೆ ಅಂದರೆ ಏಲಕ್ಕಿ ಬಾಳೆ ನೂರು ರೂಪಾಯಿ ಮೇಲೆ ಹೋಗಿರುತ್ತೆ ಬೆಲೆ, ಪಚ್ಚಬಾಳೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿ ಹೋಗಿರುತ್ತೆ ಸ್ನೇಹಿತರೆ. ಈ ಸಮಯಕ್ಕೆ ಬಾಳೆ ಕಡತಕ್ಕೆ ಬಂದಿದೆ ಅಂದರೆ ನಾವು ಹೆಚ್ಚು ಹೆಚ್ಚು ಲಾಭವನ್ನು ಮಾಡ್ಬೋದು. ಹಾಗಾಗಿ ನಾವು ನಾಟಿ ಮಾಡ್ತಕ್ಕಂಥ ಸಮಯದ ಬಗ್ಗೆ ಸ್ವಲ್ಪ ಶಿಕ್ಷಣವನ್ನು ಪಡ್ಕೊತ ಹೋಗೋಣ. ನೋಡಿ, ಯಾವುದೇ ಒಬ್ಬ ರೈತ ಮುಂದಿನ ಆಷಾಢಕ್ಕೆ ಕಡ್ತ ಸ್ಟಾರ್ಟ್ ಆಗಬೇಕು, ಶ್ರಾವಣಕ್ಕೆ ಜೋರಾಗಿ ಬರಬೇಕು. ಒಂದು ಎಕರೆಗೆ ಒಂದು ಸಾವಿರ ಸಸಿಗೆ ನಾವೇನಿಲ್ಲ ಅಂದರೂ ಒಂಬತ್ತರಿಂದ ಹತ್ತು ಟನ್ ಬಾಳೆಯನ್ನು ಕಡಿಬೋದು. ಶ್ರಾವಣದಲ್ಲಿ ಒಂದು ನಾಲ್ಕರಿಂದ ಐದು ಟನ್ ಬಾಳೆಯನ್ನು ಕಡ್ದಿದ್ದೀವಿ ಅಂದರೆ ನಮಗೆ ನೂರು ರೂಪಾಯಿ ರೇಟ್ ಸಿಕ್ಕಿದೆ ಅಂದರೆ ಖಂಡಿತವಾಗಿಯೂ ನಾಲ್ಕರಿಂದ ಐದು ಲಕ್ಷ ದುಡ್ಡು ಮಾಡ್ಬೋದು ಸ್ನೇಹಿತರೆ. ಇನ್ನು ಉಳಿದಂಥ ದಿನಗಳಲ್ಲಿ ಒಂದು ಅರವತ್ತೆಪ್ಪತ್ತು ಐವತ್ತರಿಂದ ಸಿಕ್ಕರೂ ಕೂಡ ನಮಗೆ ಏಳು ಎಂಟು ಲಕ್ಷ ದುಡ್ಡು ಮಾಡೋದಕ್ಕೆ ಅವಕಾಶ ಇರುತ್ತೆ. ಈ ರೀತಿ ಅವಕಾಶವನ್ನು ನಾವು ಸೃಷ್ಟಿ ಮಾಡ್ಕೋಬೇಕು ಅಂದರೆ ಸಮಯ, ಯಾವ ಸಮಯಕ್ಕೆ ನಾವು ಹಾಕಬೇಕು ಅಂದರೆ ಜುಲೈ ಅಂದರೆ ಏಳನೇ ತಿಂಗಳು, ಅಂದರೆ ಈ ತಿಂಗಳು ಇಪ್ಪತ್ತರಿಂದ ಸ್ಟಾರ್ಟ್ ಮಾಡಬೇಕು. ಮುಂದಿನ ಆಗಸ್ಟ್ ಇಪ್ಪತ್ತರೊಳಗೆ ನಾಟಿಯನ್ನು ಮಾಡಬೇಕಾಗುತ್ತೆ ನೀವು. ಇದು ಸೂಕ್ತವಾದ ಸಮಯ. ಯಾಕೆ ಅಂದರೆ ನಾನು ಬಾಳೆ ಬೆಳೆದಿರ್ತಕ್ಕಂಥ ರೈತ ಕೂಡ. ಈಗ ಎರಡು ಮೂರು ವರ್ಷ ಬಾಳೆ ಬೆಳೆದಿದ್ದೀನಿ, ಅದು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ಹಾಗಾಗಿ ನಿಮಗೆ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ. ಜುಲೈ ಇಪ್ಪತ್ತರಿಂದ ಆಗಸ್ಟ್ ಇಪ್ಪತ್ತರೊಳಗೆ ನೀವು ಹಾಕಿದರೆ ಖಂಡಿತವಾಗಿಯೂ ಆಗಸ್ಟ್ಗೆ ಸ್ಟಾರ್ಟ್ ಆಗುತ್ತೆ. ಅದರ ಜೊತೆಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ನೀವು ನಾಟಿ ಮಾಡಿದ ತಕ್ಷಣ ನಿಮಗೆ ಶ್ರಾವಣಕ್ಕೆ ಬಾಳೆ ಬರಲ್ಲ. ಆರೈಕೆ ಅಚ್ಚುಕಟ್ಟಾಗಿ ಇರಬೇಕು. ಪ್ರತಿ ತಿಂಗಳು ನಾವು ಆಯಾ ತಿಂಗಳಿಗೆ ಏನೇನು ಪೂರೈಕೆ ಪ್ರಮಾಣವನ್ನು ಬಾಳೆ ಸಸಿಗೆ ಮಾಡಬೇಕು ಅನ್ನೋದು ರೈತನಿಗೆ ಗೊತ್ತಿರಬೇಕಾಗುತ್ತೆ. ಆ ಎಲ್ಲ ವೀಡಿಯೋಗಳನ್ನು ನಾನು ಮುಂದಿನ ದಿನಗಳಲ್ಲೂ ಮಾಡ್ತೀನಿ. ಈಗ ಕೆಲವೊಂದು ವೀಡಿಯೋಗಳನ್ನು ಮಾಡಿ ಹಾಕಿದ್ದೀನಿ, ವಿಡಿಯೋ ನೋಡಿ. ಬಾಳೆ ಕೃಷಿ ಬಗ್ಗೆ ಮಾಹಿತಿ ಇದೆ ಸ್ನೇಹಿತರೆ.
ನೀವು ಪಚ್ಚ ಬಾಳೆ ಹಾಕಿದರೆ, ಜಿ ನೈನ್ ಬಾಳೆ ಹಾಕಿದರೆ ಉತ್ತಮನ, ಏಲಕ್ಕಿ ಬಾಳೆ ಹಾಕಿದರೆ ಉತ್ತಮನ ಅಂತ ರೈತರು ದ್ವಂದ್ವದಲ್ಲಿ ಇರ್ತೀರ. ನೋಡಿ, ನಾನು ಸಜೆಷನ್ ಮಾಡ್ತಕ್ಕಂಥದ್ದು ಉತ್ತಮವಾದ ಫಲವತ್ತಾದ ಭೂಮಿಗಳಲ್ಲಿ ಯಾವ ಬಾಳೆ ಬೆಳೆದ್ರೂ ಕೂಡ ನಾವು ಅತಿ ಹೆಚ್ಚು ಲಾಭವನ್ನು ಮಾಡ್ಬೋದು. ಸ್ನೇಹಿತರೆ, ಹೆಚ್ಚು ಏಲಕ್ಕಿ ಬಾಳೆಯನ್ನು ಹಾಕೋದಕ್ಕೆ ರೈತರು ಇಷ್ಟಪಡ್ತಾರೆ. ಯಾಕೆ ಅಂದರೆ ಅದು ಸ್ವಲ್ಪ ರೇಟ್ನಲ್ಲಿ ಯಾವುದೇ ಕಾರಣಕ್ಕೂ ಸಡನ್ನಾಗಿ ಡೌನ್ ಆಗೋಲ್ಲ, ಸಡನ್ನಾಗಿ ರೇಟ್ ಆಗೋಲ್ಲ. ಈ ಪಚ್ಚಬಾಳೆ ಅಂತಕ್ಕಂಥದ್ದು ಇಪ್ಪತ್ತೆರಡು ರೂಪಾಯಿ, ಇಪ್ಪತ್ತ್ಮೂರು ರೂಪಾಯಿ ಬಂದ್ಬಿಡುತ್ತೆ, ಒಂದೇ ಸರಿ ಏಳು ಎಂಟು ರೂಪಾಯಿಗೂ ಬಂದ್ಬಿಡುತ್ತೆ. ಹಾಗಾಗಿ ನಾನು ಹೆಚ್ಚು ಮಹತ್ವ ಕೊಡ್ತಕ್ಕಂಥದ್ದು ಏಲಕ್ಕಿ ಬಾಳೆಯನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಒಂದು ಎರಡು ಎಕರೆ ಇದ್ದರೆ ಒಂದು ಮುಕ್ಕಾಲು ಎಕರೆ ಪಚ್ಚಬಾಳೆ ಹಾಕ್ಕೊಳ್ಳಿ, ಒಂದು ಕಾಲು ಎಕರೆ ಏಲಕ್ಕಿ ಬಾಳೆ ಹಾಕ್ಕೊಳ್ರಿ. ಇಲ್ಲ ಒಂದು ಅರ್ಧ ಎಕರೆ ಪಚ್ಚಬಾಳೆ ಹಾಕ್ಕೊಳ್ರಿ, ಒಂದೂವರೆ ಎಕರೆ ಏಲಕ್ಕಿ ಬಾಳೆಯನ್ನು ಹಾಕ್ಕೊಳ್ರಿ. ಸ್ವಲ್ಪ ಜಾಸ್ತಿನೇ ಏಲಕ್ಕಿ ಬಾಳೆ ಹಾಕೋದ್ರ ಕಡೆ ಗಮನ ಕೊಡಿ ಅಂತ ನಾನು ನಿಮಗೆ ಹೇಳ್ತಿದ್ದೀನಿ. ಏಕೆಂದರೆ ಮಾರ್ಕೆಟಿಂಗು ಸ್ವಲ್ಪ ಜಾಸ್ತಿ ಇರೋದು ಅದೇನೆ, ಬೇಗ ನಮಗೆ ಹೆಚ್ಚು ಲಾಭ ಮಾಡಿಕೊಡ್ತಕ್ಕಂಥದ್ದು ಅದೇನೆ. ಬಟ್ ರೋಗ ಸ್ವಲ್ಪ ಬರುತ್ತೆ, ಅದಕ್ಕೆ ಅದನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿ ಇರುತ್ತೆ. ಪಚ್ಚಬಾಳೆ ಸ್ವಲ್ಪ ಆರೈಕೆ ಪ್ರಮಾಣ ಕಡಿಮೆ, ಏಲಕ್ಕಿ ಬಾಳೆ ಆರೈಕೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಭೂಮಿಯನ್ನು ಅಚ್ಚುಕಟ್ಟಾಗಿ ಹದ ಮಾಡ್ಕೊಳ್ಳಿ. ಯಾವುದೇ ಬೆಳೆ ಇದ್ದರೂ ಕೂಡ ಆ ಬೆಳೆಯಲ್ಲೂ ಕೂಡ ನೀವು ನಾಟಿ ಮಾಡ್ಬೋದು. ಅಡಿಕೆ ಗಿಡ ಹಾಕಿದರೆ ಮಧ್ಯದಲ್ಲಿ ಒಂದೊಂದು ಸಸಿಯನ್ನು ಹಾಕ್ಕೊಂತ ಹೋಗಿ, ಯಾವುದೇ ಕಾರಣಕ್ಕೂ ಎರಡೆರಡು ಸಸಿ ಹಾಕಬೇಡಿ. ಯಾಕೆ ಅಂದರೆ ನೀವು ಒಂದೊಂದು ಸಸಿ ಹಾಕಿದಾಗ ಹನ್ನೆರಡು ಹದಿಮೂರು ಕೆ ಜಿ ಗೊನೆ ಬರೋ ಥರ ನಾವು ಮಾಡ್ಬೋದು ಏಲಕ್ಕಿ ಬಾಳೆಯನ್ನು. ಎರಡೆರಡು ಸಸಿ ಹಾಕಿದಾಗ ಏಳು ಎಂಟು ಕೆ ಜಿ ಬರುತ್ತೆ ಸ್ನೇಹಿತರೆ. ಏಳು ಎಂಟು ಕೆ ಜಿಗೆ ಸೆಕೆಂಡ್ಸ್ ಹಾಕ್ಕೊಂಡು ರೇಟ್ ಬೆಲೆ ಕಮ್ಮಿ ಕೊಟ್ಕೊತ ಹೋಗೋದು ಹೆಂಗಿರುತ್ತೆ, ಹನ್ನೆರಡು ಹದಿಮೂರು ಕೆ ಜಿ ಬಂದು ಫಸ್ಟ್ ರೇಟ್ ಹಾಕಿ ಕೊಡ್ತಾನೆ, ನಿಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಒಳ್ಳೆ ಬಾಳೆ ಬೆಳೆದೆ ಅಂತ. ಈ ಹೆಚ್ಚು ಲಾಭ ಕೂಡ ಮಾಡುವುದು. ಹಾಗಾಗಿ ನಾನು ಸಜೆಷನ್ ಮಾಡೋದು, ಮೊದಲ ಬಾರಿಗೆ ಯಾವುದೇ ಕಾರಣಕ್ಕೂ ಎರಡೆರಡು ಸಸಿಯನ್ನು ಇಡಬೇಡಿ ಒಂದೇ ಜಾಗದಲ್ಲಿ, ಒಂದೊಂದು ಸಸಿಯನ್ನೇ ಇಡಿ. ಖಾಲಿ ಜಾಗದಲ್ಲಿ ಆದರೆ ಆರೂವರೆ ಏಳು ಅಡಿ ದಾಯಕ್ಕೆ ನೀವು ಸಸಿಯನ್ನು ನಾಟಿ ಮಾಡಿ. ಖಾಲಿ ಜಾಗ ಆದರೆ, ಅಡಿಕೆ ಗಿಡದಲ್ಲಿ ಆದರೆ ಒಂದನ್ನು ಮಧ್ಯದಲ್ಲಿ ಒಂದು ಸಸಿಯನ್ನು ನಾಟಿ ಮಾಡ್ತಾ ಹೋಗಿ ಸ್ನೇಹಿತರೆ. ಇನ್ನೊಂದು ಮುಖ್ಯವಾಗಿ ಹಂದಿ ಕಾಟ ಇರುತ್ತೆ, ನಿಮ್ಮ ಸುತ್ತಮುತ್ತ ಹೊಲಗಳಲ್ಲಿ ಹಂದಿ ಕಾಟನೂ ಇರುತ್ತೆ. ಅದನ್ನು ಗಮನದಲ್ಲಿ ಇಟ್ಟುಕೊಂಡು ನೀವು ತಂತಿ ಬಿಟ್ಕೊಳೋದು. ಸಸಿ ಹಾಕ್ಬೇಕಾದ್ರೆ ಬೇರುಳಾಡಿ ಸಸಿ ಹೋಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಫೋರೇಟ್ ಅಂತ ಇನ್ನೊಂದು ಏನೇನೋ ಬರ್ತವೆ ಹುಳುಗಳು ಬೇರುಳ ಕಡಿದೇ ಇರತಕ್ಕಂಥದ್ದಕ್ಕೆ, ಆ ಪೌಡ್ರುಗಳನ್ನು ಒಂದೆರಡೆರಡು ಕಾಳು ಹಾಕ್ಕೊಂಡು ಸಸಿಯನ್ನು ಇಡ್ತಕ್ಕಂಥದ್ದು. ನೀಟಾಗಿ ಗುಂಡಿ ತಕ್ಕೊಂಡು ನೀಟಾಗಿ ಅದನ್ನು ಮುಚ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ಬೇಕು. ಸಸಿಯನ್ನು ನಾಟಿ ಮಾಡೋ ವಿಧಾನದಲ್ಲೂ ಕೂಡ ವ್ಯತ್ಯಾಸ ಆಗದ ರೀತಿ ನೀವು ನಾಟಿಯನ್ನು ಮಾಡಬೇಕಾಗಿರುತ್ತೆ. ಈ ರೀತಿ ಎಲ್ಲ ನಾಟಿ ಮಾಡಿ ಆದಮೇಲೆ ಒಂದು ಹದಿನೈದು ದಿನ ಆದಮೇಲೆ ಒಮ್ಮೆ ನೀವು ಫರ್ಟಿಲೈಸರ್ಸ್ ಹತ್ರ ಹೋಗ್ಬಿಟ್ಟು ಒಳ್ಳೆಯ ರೀತಿಯ ಫಲ ಎಲೆ ಸ್ವಲ್ಪ ಚಿ ಚೆನ್ನಾಗಿ ಕರ್ಗಾಗೋದಕ್ಕೆ, ಚಿಗುರು ಚೆನ್ನಾಗಿ ಬರೋದಕ್ಕೆ, ಸುಳಿ ಚೆನ್ನಾಗಿ ಬರೋದಕ್ಕೆ ಯಾವುದಾದ್ರೂ ಒಂದು ಮೆಡಿಷನ್ ತಂದು ಸ್ಪ್ರೇ ಮಾಡಬೇಕಾಗುತ್ತೆ. ಅದಾದ ಮೇಲೆ ಒಂದು ಇಪ್ಪತ್ತೈದು ದಿನ ಆಯ್ತಂದರೆ ಒಮ್ಮೆ ಬೇಸಾಯ ಹೊಡೆಸಿ ಸ್ಟಾರ್ಟ್ ಮಾಡಬೇಕು, ಗೊಬ್ಬರವನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ.
ನೋಡಿ ರೈತ ಬಾಂಧವರೇ, ನಾವು ಡೇ ಒನ್ನಿಂದ ಗೊನೆ ಕಡಿಯೋವರೆಗೂ, ಮಾರ್ಕೆಟಿಂಗ್ ಮಾಡೋವರೆಗೂ ನಾವು ಜವಾಬ್ದಾರಿಯಿಂದ ಆರೈಕೆಯನ್ನು ನಾವು ಬಾಳೆ ಕೃಷಿಯಲ್ಲಿ ಮಾಡಿದ್ದೇ ಆದಲ್ಲಿ ಟೈಮ್ ಟು ಟೈಮ್ ಆರೈಕೆಯನ್ನು, ಈ ತಿಂಗಳು ಬೇಸಾಯ, ಈ ತಿಂಗಳು ಗೊಬ್ಬರ, ಈ ತಿಂಗಳು ಕಳೆ, ಅಚ್ಚುಕಟ್ಟಾದ ನೀರಿನ ಪೂರೈಕೆ. ಮೊದಲ ಮೊದಲಿಗೆ ನೀರು ಅತಿ ಹೆಚ್ಚು ಬಿಡಬೇಡ್ರಿ, ಶೀತಕ್ಕೆ ಗಿಡಗಳು ಇದಾಗ್ತವೆ. ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಬಿಟ್ಕೊತ ಹೋಗಿ. ನಂತರ ತಿಂಗಳುಗಳಲ್ಲಿ ನೀರು ಕೇಳ್ತಾ ಹೋಗುತ್ತೆ. ಐದು ತಿಂಗಳಾದಮೇಲೆ ನೀರು ಸ್ವಲ್ಪ ಜಾಸ್ತಿ ಕೇಳ್ತಾ ಹೋಗುತ್ತೆ. ನೀರಿನ ಪೂರೈಕೆಯನ್ನು ಎಲ್ಲೂ ಕಡಿಮೆ ಮಾಡಬೇಡಿ, ಅವಶ್ಯಕತೆಗೆ ತಕ್ಕಷ್ಟು ಬಿಡ್ತಾ ಹೋಗಿ. ಪ್ರತಿ ತಿಂಗಳು ಬೇಸಾಯನ ಒಂದು ನಾಲ್ಕು ಬಾರಿ ಆದರೂ ಓಡಿಸಿ, ಕೆಲವೊಂದು ಬಾ ಕೆಲವೊಂದು ಟೈಮ್ ಐದು ಬಾರಿನೂ ಓಡಿಸ್ಬೇಕಾಗುತ್ತೆ. ಒಂದು ನಾಲ್ಕು ಬಾರಿ ಅಂತೂ ಕಂಪಲ್ಸರಿ ಓಡಿಸ್ಬೇಕಾಗುತ್ತೆ. ಕ ಬೇಸಾಯ ಆದ ತಕ್ಷಣ ಕಳೆಯನ್ನು ತೆಗೆಸ್ಬೇಕು. ಗಿಡದ ಸುತ್ತ ಹುಲ್ಲೆಲ್ಲ ತೆಗ್ಸಿದ್ರೆ ಗಿಡ ಚೆನ್ನಾಗಿ ಭೋಗವಾಗಿ ಬರುತ್ತೆ ಸ್ನೇಹಿತರೆ. ಅದಾದ ಮೇಲೆ ಪ್ರತಿ ತಿಂಗಳು ಗೊಬ್ಬರದ ಪೂರೈಕೆಯನ್ನು ಕಂಪಲ್ಸರಿ ಕೊಡಬೇಕು, ಕಂಪಲ್ಸರಿ ಕೊಡಬೇಕಾಗಿರುತ್ತೆ. ಪ್ರತಿ ತಿಂಗಳ ಗೊಬ್ಬರದ ಪೂರೈಕೆನ ನಾನು ವೀಡಿಯೋ ಮಾಡ್ತಾ ಹೋಗ್ತಾ ಇರ್ತೀನಿ, ನೀವು ಅದನ್ನು ಫಾಲೋ ಮಾಡ್ತಾ ಇರಿ. ನಂತರ ಔಷಧಿ ಸಿಂಪಡಣೆಯನ್ನು ಯಾವ್ಯಾವ ಸಮಯಕ್ಕೆ ಹೊಡಿಬೇಕು ಅಂದರೆ, ನಾವು ಮೊದಲ ತಿಂಗಳಿಂದ ನಾಲ್ಕು ತಿಂಗಳವರೆಗೆ ಜವಾಬ್ದಾರಿಯಾಗಿ ಔಷಧಿಯನ್ನು ಸಿಂಪಡಣೆ ಮಾಡಬೇಕು. ಏಕೆಂದರೆ ಈ ಸಮಯದಲ್ಲಿ ರೋಗ ಬೀಳ್ತಕ್ಕಂಥ ಚಾನ್ಸಸ್ ತುಂಬ ಇದೆ. ಸಸಿ ಚೆನ್ನಾಗಿ ಭೋಗವಾಗಿ ಬಂದು ಆರೇಳು ತಿಂಗಳಾದಾಗ ರೋಗನ ಹತೋಟಿ ಮಾಡ್ತಕ್ಕಂಥ ಶಕ್ತಿ ಇರುತ್ತೆ. ಸಸಿ ಸಣ್ಣದಿದ್ದಾಗ ಖಂಡಿತವಾಗಿಯೂ ಅದಕ್ಕೆ ಅಷ್ಟೊಂದು ಸ್ಟ್ರೆಂತ್ ಇರಲ್ಲ, ಹಾಗಾಗಿ ಔಷಧಿಯ ಮೊರೆ ಹೋಗಲೇಬೇಕಾಗುತ್ತೆ. ನಂತರ ಬೇಸಾಯ ಆಯಿತು, ಕಳೆ ಆಯಿತು, ಔಷಧಿ ಆಯಿತು, ಗೊಬ್ಬರ ಆಯಿತು, ನೀರಾಯಿತು. ಇದರೆಲ್ಲದರ ಜೊತೆಗೆ ನಾವು ಪ್ರತಿದಿನದ ಆಗು ಹೋಗುಗಳನ್ನು ಅಬ್ಸರ್ವ್ ಮಾಡಿಕೊಂಡು ನಮ್ಮ ತೋಟದಲ್ಲಿ ಏನಾಗ್ತಿದೆ ಏನಿಲ್ಲ ಅಂತ ಗಮನಿಸ್ಕೊಂಡು, ಯಾವ್ದು ಕಡಿಮೆ ಆಗ್ತಿದೆ, ಯಾವ್ದು ಜಾಸ್ತಿ ಆಗ್ತಿದೆ, ಯಾವುದನ್ನು ಬ್ಯಾಲೆನ್ಸ್ ಮಾಡಬೇಕು, ಈ ಎಲ್ಲ ವಿಚಾರಗಳನ್ನು ನಾವು ತಲೆಯಲ್ಲಿ ಇಟ್ಕೊಂಡು ಮಾಡ್ಕೊತ ಹೋದರೆ ಗೊನೆ ಬಂದಾಗ ಹೂ ಒಡೆಯೋದು, ಕಂದು ಟೈಮಿಗೆ ಸರಿಯಾಗಿ ಕೊಯ್ಯೋದು, ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊತ ಹೋಗ್ಬೇಕು. ಆವಾಗ ನಮಗೆ ಉತ್ತಮವಾದ ಬಾಳೆ ತೋಟ ಸಿಗುತ್ತೆ. ಮುಂದಿನ ಶ್ರಾವಣಕ್ಕೆ ಬರಬೇಕು ನಿಮ್ಮ ತೋಟ ಅಂದರೆ ನೀವು ಜುಲೈ ಇಪ್ಪತ್ತರಿಂದ ಆಗಸ್ಟ್ ಇಪ್ಪತ್ತರ ಒಳಗೆ ಸಸಿಯನ್ನು ನಾಟಿ ಮಾಡಿ ಅದರ ಜೊತೆಗೆ ಉತ್ತಮವಾಗಿ ಆರೈಕೆಯನ್ನು ಮಾಡಿ. ಈ ಎಲ್ಲ ವಿಚಾರಗಳನ್ನು ತಾವು ನಾನು ತಿಳಿಸಿದ್ದೇನೆ ನಿಮಗೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ರೈತ ಬಾಂಧವರೇ.